ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶಾಂತಿ ರೋಹಿಣಿಗೆ ಕಾಪಾಡು ಕೊಡ್ದು ನನ್ನನ್ನೇ ಯಾಮಾರಿಸ್ತೀಯ ಅಂತ ಜುಟ್ಟಿಡ್ದು ಆಚೆ ಹಾಕ್ತಾಳೆ. ಇನ್ನು ಈ ಜನ್ಮದಲ್ಲಿ ನನ್ನ ಮನೆ ಕಡೆ ತಿರುಗಿ ನೋಡಬೇಡ ಕಣೆ ಗುಂಗ್ರಿ, ನಿನ್ನ ಕತೆ ಇವತ್ತಿಗೆ ಮುಗೀತು ಅಂತ ಬಾಗ್ಲಾಕೋತಾಳೆ. ಶಾಂತಿ, ಯಾಕೆ ಹೀಗೆ ಮಾಡ್ತಿದೀಯಾ? ಅವಳು ಏನು ಹೇಳ್ತಾಳೆ ಅಂತ ಕೇಳೋಕ್ಕೆ ಬಿಡಲಿಲ್ವಲ್ಲ ಅಂತಾರೆ ರಂಗನಾಥ್ ಅವರು. ಅವಳು ಮಾಡಿರೋದು ಸಾಲದಾ? ಅವಳನ್ನ ಕಾರಣ ಕೇಳೋ ಅವಶ್ಯಕತೆನೇ ಇಲ್ಲ. ಅವಳು ಮಾಡಿರೋದೆಲ್ಲ ನಂಬಿಕೆ ದ್ರೋಹ ಅಂತಾಳೆ. ಆ ನಂಬಿಕೆ ದ್ರೋಹನ ಯಾಕೆ ಮಾಡಿದ್ಲು ಅಂತನಾದರೂ ಕೇಳ್ಬೋದಲ್ವಾ ಅಂತಾರೆ ರಂಗನಾಥ್ ಅವರು. ಅದಕ್ಕೂ ಅವಕಾಶ ಕೊಡ್ದೇನೆ ಮನೆಯಿಂದ ಆಚೆ ಹಾಕ್ಬಿಟ್ಟಿಯಲ್ಲ, ಏ ಮನೋಜ್ ಹೋಗಿ ರೋಹಿಣಿನ ಕರ್ಕೊಂಡು ಬಾ ಅಂತಾರೆ. ಬೇಗ ಹೋಗೋ ಅಂತಾನೆ ಸೂರ್ಯ. ಹೋಗೋ ಅಂತಾರೆ ರಂಗನಾಥ್ ಅವರು. ಆದರೆ ಶಾಂತಿ ಮಾತ್ರ ಮನೋಜನ್ನ ಕೆಕ್ರಿಸ್ಕೊಂಡು ನೋಡ್ತಿರ್ತಾಳೆ. ಶಾಂತಿ ನೋಡ್ತಿರೋದನ್ನ ನೋಡಿ ನಾನು ಹೋಗಲ್ಲಪ್ಪ ಅಂತಾನೆ ಮನೋಜ. ಎಷ್ಟೇ ಆದರೂ ಅವಳು ನಿನ್ನ ಹೆಂಡ್ತಿ ಅಲ್ವೇನೋ, ಹೋಗಿ ಕರ್ಕೊಂಡು ಬಾ ಅಂತಾರೆ ರಂಗನಾಥ್ ಅವರು. ಮನೋಜ ಹೋಗ್ತಿರ್ತಾನೆ. ಶಾಂತಿ ಏಯ್ ನಿಂತ್ಕೊಳ್ಳೋ, ಒಳಗೋಗು ಅಂತ ರೇಗ್ತಾಳೆ. ಮೀನಾ ಸಕ್ಕರೆ ಹೇಳಾಯ್ತು, ಇನ್ನು ಇವನು ಮನೆಯಿಂದ ಆಚೆ ಕಾಲಿಡಲ್ಲ ಬಿಡು ಅಂತಾನೆ ಸೂರ್ಯ. ಲೇ ಮನೋಜ, ನಿನ್ಗೆ ಹೇಳ್ತೀನ್ವೇನೋ, ಹೋಗೋ ಒಳಗೆ ಅಂತಾಳೆ ಶಾಂತಿ. ಶಾಂತಿ, ನೀನು ಮಾಡ್ತಿರೋದು ಸ್ವಲ್ಪನೂ ಸರಿ ಇಲ್ಲ ಅಂತಾರೆ ರಂಗನಾಥ್ ಅವರು. ಈಗ ನಾನು ತಗೊಂಡಿರೋ ನಿರ್ಧಾರ ಸರಿಯಾಗೇ ಇದೆ ಅಂತಾಳೆ ಶಾಂತಿ. ನೀನು ತಪ್ಪು ಮಾಡ್ತಿದೀಯಾ ಶಾಂತಿ, ಎಷ್ಟೇ ಆಗಲಿ ಅವಳು ಈ ಮನೆ ಸೊಸೆ, ಈ ಮನೇಲಿ ಬಾಳಕ್ಕೆ ಬಂದವಳು, ಅವಳನ್ನೇ ಮನೆಯಿಂದ ಆಚೆ ಹಾಕ್ಬಿಟ್ಟಿಯಲ್ಲ ಅಂತಾರೆ ರಂಗನಾಥ್ ಅವರು. ಅವಳು ಮಾಡಿದ್ದು ತಪ್ಪೇನೆ, ಆದರೆ ಹೇಳಬೇಕು ಅಂದರೆ ಈಗ ನೀನು ಮಾಡ್ತಿರೋದು ದೊಡ್ಡ ತಪ್ಪೇ ಅಂತಾರೆ ರಂಗನಾಥ್ ಅವರು. ಯಾರಿಗೋ ವೇಷ ಹಾಕ್ಸಿ ನಮ್ಮನೇಲೆಲ್ಲ ನಾಟಕ ಮಾಡಿಸಿ ನಮ್ಮನ್ನೆಲ್ಲ ಏಮಾರಿಸಿದ್ಲಲ್ಲ, ಅವಳಿಗೆ ಹೂ ಇಟ್ಟು ಪೂಜೆ ಮಾಡಬೇಕಿತ್ತಾ? ಅವಳನ್ನ ಮನೆಗೆ ಕರ್ಕೊಂಡು ಬಂದಿದ್ದು ನಾನೇ, ಈಗ ನಾನೇ ಅವಳನ್ನ ಮನೆಯಿಂದ ಹೊರಗಾಕಿದ್ದೀನಿ ಅಂತಾಳೆ. ಇನ್ಮೇಲೆ ಈ ಜನ್ಮದಲ್ಲಿ ಅವಳಿ ಮನೆ ಕಡೆಗೆ ಬರಲೇಬಾರ್ದು ಅಂತಾಳೆ ಶಾಂತಿ. ಶಾಂತಿ, ನೀನು ಮಾಡ್ತಾ ಇರೋದು ಸರಿ ಇಲ್ಲ, ಅವಳಿ ಮನೆಗೆ ಬರಲೇಬೇಕು ಅಂತಾರೆ ರಂಗನಾಥ್ ಅವರು. ನಿಮಗೆ ಅವಳೇ ಹೆಚ್ಚಾದ್ಲಾ, ಅವಳೇ ಈ ಮನೆಗೆ ಬರಬೇಕಾ? ಹಾಗಾದರೆ ನಾನು ಯಾಕೆ ಈ ಮನೇಲಿರಬೇಕು ಅಂತೇಳಿ ಶಾಂತಿ ಅವಳು ಈಗ ಮನೆಗೆ ಬರೋದಾದರೆ ನಾನು ಈ ಮನೇಲಿ ಇರೋಲ್ಲ ಅಂತೇಳಿ ಮನೆ ಬಿಟ್ಟು ಹೋಗ್ತಾಳೆ. ರೋಹಿಣಿ ನೇರವಾಗಿ ಪೂಜಾ ಮನೆಗೆ ಬರ್ತಾಳೆ. ರೋಹಿಣಿ, ಯಾಕೆ ತಲೆ ಕೂದಲೆಲ್ಲ ಹೀಗಾಗಿದೆ, ಇರು ಬಾಚಣಿಗೆ ಕೊಡ್ತೀನಿ ಅಂತ ತಗೋ, ಮೊದಲು ತಲೆ ಬಾಚ್ಕೊ ಅಂತಾಳೆ. ರೋಹಿಣಿ ಬಾಚಣಿಗೆನ ಬಿಸಾಕ್ತಾಳೆ. ಯಾಕೆ ಹೀಗಿದೆಯಾ, ಇರು ಕಾಫಿ ಮಾಡ್ಕೊಂಡು ಬರ್ತೀನಿ ಅಂತ ಪೂಜಾ ಹೇಳ್ತಾಳೆ. ಅದೆಲ್ಲ ಏನು ಬೇಡ ಅಂತಾಳೆ ರೋಹಿಣಿ. ಅಂಥದ್ದೇನೇ ಆಯಿತು, ಯಾರೋ ಫ್ಯಾಮಿಲಿ ಫ್ರೆಂಡ್ ಮದುವೆಗೆ ಹೋಗ್ತೀವಿ ಅಂತ ತಾನೇ ನೀನು ಹೇಳಿದ್ದು ಅಂತಾಳೆ ಪೂಜಾ. ನಾವು ಹೋಗಿದ್ದು ಯಾರ ಕಡೆ ಮದುವೆಗೆ ಅಂತ ಗೊತ್ತಾ ನಿನಗೆ ಅಂತಾಳೆ. ಇನ್ಯಾರ ಕಡೆಯವ್ರ ಮದುವೆ? ನಿಮ್ಮ ಮಾವನ ಫ್ರೆಂಡ್ ಮಗಳು ತಾನೇ ಅಂತಾಳೆ ಪೂಜಾ. ಅಲ್ಲಿ ನಿಜವಾಗ್ಲೂ ಯಾರ ಫ್ಯಾಮಿಲಿ ಮದುವೆ ನಡೀತಿತ್ತು ಗೊತ್ತಾ ಅಂತಾಳೆ ರೋಹಿಣಿ. ಇನ್ಯಾರ್ದು ಅನ್ನೋವಾಗ ಮೇಕೆ ಮಂಜಣ್ಣನ ಫ್ಯಾಮಿಲಿ ಅಂತಾಳೆ ರೋಹಿಣಿ. ಏನು ಮೇಕೆ ಮಂಜಣ್ಣನ, ಅವ್ರ ಮನೆ ಮದುವೆನಾ ಅಂದರೆ ಎಲ್ಲ ಸತ್ಯನೂ ಗೊತ್ತಾಗ್ಬಿಡ್ತಾ ಅಂತಾಳೆ ಪೂಜಾ. ರೋಹಿಣಿ ನಡೆದಿರೋ ಸತ್ಯನೆಲ್ಲ ಹೇಳ್ತಾಳೆ. ಶಾಂತಿ ತನ್ನನ್ನು ಮನೆಯಿಂದ ಹೊರಗಾಕಿದ್ನೆಲ್ಲ ಹೇಳ್ತಾಳೆ. ಏನೇ ಇಷ್ಟೊಂದೆಲ್ಲ ನಡೆದೋಗಿದೆ, ಇರು ಒಂದು ನಿಮಿಷ ಅಂತೇಳಿ ಒಳಗೋಗ್ತಾಳೆ ಪೂಜಾ. ಒಂದು ಇನ್ವಿಟೇಷನ್ ಕಾರ್ಡ್ ತಗೊಬಂದು ರೋಹಿಣಿ ಕೈಲಿ ಕೊಡ್ತಾಳೆ. ಇದೇ ಮದುವೆನಾ ಅಂತ ಕೇಳುವಾಗ ರೋಹಿಣಿಯ ಇನ್ವಿಟೇಷನ್ ನೋಡ್ತಾಳೆ. ಮೇಕೆ ಮಂಜಣ್ಣ ಮೊದಲೇ ತಂದುಕೊಟ್ಟಿದ್ದ, ನನ್ನ ತಂಗಿ ಮಗನ ಮದುವೆ ಬಂದ್ಬಿಡಿ ಅಂತ. ನಾನು ಟೈಮ್ ಇರಲಿಲ್ಲ ಅಂತ ಬರಲಿಲ್ಲ ಅಂತಾಳೆ. ರೋಹಿಣಿ ಇನ್ವಿಟೇಷನ್ ಕಾರ್ಡ್ನ ಎಸ್ದು, ಯಾಕೆ ಇದನ್ನು ನೀನು ಮೊದಲೇ ಹೇಳಲಿಲ್ಲ, ನಾನು ಮರ್ತೋದೆ ಕಣೆ ಅಂತಾಳೆ ಪೂಜಾ. ನೀನು ಸ್ವಲ್ಪ ಕ್ಲೂ ಕೊಟ್ಟಿದ್ರು ನಾನು ಎಷ್ಟು ಹುಷಾರಾಗ್ತಿದ್ದೆ ಗೊತ್ತಾ? ರೋಹಿಣಿ ಹಾಗನ್ನೋವಾಗ ನೀವು ಈ ಮದುವೆಗೆ ಹೋಗ್ತೀರಾ ಅಂತ ನನಗೇನೆ ಗೊತ್ತಿತ್ತು ಅಂತಾಳೆ ಪೂಜಾ. ನೀನು ಒಬ್ಳೋಗ್ಲಿಲ್ಲ ಅಂದ್ರೇನೆ ಮನೆಯವರೆಲ್ಲ ಹೋಗ್ತಿದ್ರಲ್ವಾ? ಆ ಮೇಕೆ ಮಂಜಣ್ಣನ್ನು ಬರ್ದೇ ಇರೋ ಹಾಗೆ ಮಾಡೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ಅದು ಅವನ ತಂಗಿ ಮಗನ ಮದುವೆ, ಇನ್ಹೇಗೆ ನೀನು ಬರ್ದೇ ಇರೋ ಹಾಗೆ ಮಾಡ್ತಿದ್ದೆ ಅಂತಾಳೆ. ನೀನೊಂದು ಸಣ್ಣ ಕ್ಲೂ ಕೊಟ್ಟಿದ್ರೆ ಸಾಕಾಗ್ತಿತ್ತು, ನಾನೇನೋ ಒಂದು ವ್ಯವಸ್ಥೆ ಮಾಡ್ತಿದ್ದೆ ಅಂತಾಳೆ ರೋಹಿಣಿ. ರೋಹಿಣಿ ಅನ್ನೋವಾಗ ಪೂಜಾ, ನನಗೆ ಈ ಥರ ಎಲ್ಲ ಆಗುತ್ತೆ ಅಂತ ಮೊದಲೇ ಕನಸ ಕಂಡಿದ್ದೆ. ಆಗ ರೋಹಿಣಿ, ನಮ್ಮ ಮನೇಲಿ ನನಗೆ ಎಷ್ಟು ಅವಮಾನ ಆಯಿತು ಗೊತ್ತಾ ನಿನಗೆ? ಮನೋಜ್ ಅಮ್ಮ ನನ್ನ ಜುಟ್ಟಿಟ್ಕೊಂಡು ಎಳ್ದಾಡಿದ್ರು, ನಾನು ಏನು ನಡಿಬಾರ್ದು ಅಂದ್ಕೊಂಡಿದ್ದು ಅದೇ ನಡೆದೋಯ್ತು ಅಂತಾಳೆ. ಏಯ್, ನೀನು ಶ್ರೀಮಂತರ ಮನೆಯಿಂದ ಬಂದಿಲ್ಲ ಅನ್ನೋದು ಗೊತ್ತಾಗೋಯ್ತಾ ಅಂತಾಳೆ ಪೂಜಾ. ಇಷ್ಟ್ರ ಮೇಲೆ ಇನ್ನೇನು ನಡೆಯೋಕ್ಕೆ ಸಾಧ್ಯ? ಆ ಮೇಕೆ ಮಂಜಣ್ಣನೇ ಎಲ್ಲನೂ ಹೇಳೋಗಾಯ್ತು. ಏನು ಆ ಸೂರ್ಯನ ಜೊತೆ ಎಲ್ಲನೂ ಹೇಳ್ಬಿಟ್ರಾ? ನಮಗೋಸ್ಕರ ಅವರು ಎಲ್ಲನೂ ಸಂಭಾಳಿಸ್ತಿದ್ರಲ್ಲೇ ಅಂತಾಳೆ ಪೂಜಾ. ಇಲ್ಲಿ ಕೇಳು ರೋಹಿಣಿ, ನೀನು ಇವತ್ತು ನಾಳೆ ನಮ್ಮಪ್ಪ ಅಲ್ಲಿದ್ದಾರೆ, ದೊಡ್ಡ ಶ್ರೀಮಂತರು, ನನಗೆ ಆಸ್ತಿ ಬರುತ್ತೆ ಅಂತ ಏನೇನೋ ಹೇಳ್ಕೊಂಡು ಬಂದೆ. ನಿಮ್ಮ ಮನೆಯವರೆಲ್ಲರನ್ನೂ ಏಮಾರಿಸ್ಕೊಂಡು ಬಂದೆ. ದೇವ್ರು ಎಷ್ಟು ದಿನ ಅಂತ ನೋಡ್ತಾನೆ, ಕೊನೆಗೆ ಎಲ್ಲ ಸತ್ಯನೂ ಮನೆಯವ್ರಿಗೆ ಗೊತ್ತಾಗಿ ನೀನೇ ಸಿಕ್ಕಾಕೊಳ್ಳೋ ಹಾಗಾಯಿತು ಅಂತಾಳೆ ಪೂಜಾ. ಅದಕ್ಕೆ ನಿನಗೆ ತುಂಬ ಸಂತೋಷ ಆಗ್ಬಿಡ್ತಾ ಅಂತ ರೋಹಿಣಿ ಪೂಜಾ ಕತ್ತಿಸ್ಕೋಕೆ ಹೋಗ್ತಾಳೆ. ಇಲ್ಲೇ ಬಿಡೆ ರೋಹಿಣಿ, ನೀನಂತೂ ಕೊಲೆ ಮಾಡೋಕ್ಕಾಗಲ್ಲ, ನಾನು ಹೇಳೋದನ್ನು ಕೇಳು. ನಿಮ್ಮ ಮನೆಯವರೆಲ್ಲರೂ ತುಂಬ ಒಳ್ಳೆಯವರು, ನಿನ್ನನ್ನು ತುಂಬ ನಂಬಿದ್ರು. ನೀನು ಅವ್ರಿಗೆ ಹಲ್ವಾ ಕೊಡ್ತಾನೆ ಹೋದೆ, ಅವರು ಎಷ್ಟು ಅಂತ ಹಲ್ವಾ ತಿಂತಾರೆ. ಅವರು ನಿಮ್ಮ ಅಪ್ಪನ ಬಗ್ಗೆ ಕೇಳಲೇಬಾರ್ದು ಅಂತ ಮಲೇಷಿಯಾ ಅಪ್ಪ ಅಂತ ನಿಮ್ಮ ಅಪ್ಪನ ಫೋಟೋ ತಂದಿಟ್ಟೆ. ನೀನು ಇನ್ನು ಎಷ್ಟು ದಿನ ಅಂತ ಅವ್ರನ್ನ ಏಮಾರಿಸ್ಕೊಂಡು ಓಡಾಡೋಕ್ಕಾಗುತ್ತೆ? ನೀನು ಆಗಲೇ ಆ ಟೈಮಲ್ಲೇ ಸಿಕ್ಕಾಕೋಬೇಕಾಗಿತ್ತು, ಹೇಗೋ ತಪ್ಪಿಸ್ಕೊಂಡ್ಬಿಟ್ಟೆ. ಯಾವಾಗಿದ್ರೂ ಎಲ್ಲ ಸತ್ಯನೂ ಅವ್ರಿಗೆ ಗೊತ್ತಾಗಬೇಕಿತ್ತಲ್ಲ ಬಿಡು ಅನ್ನೋವಾಗ ಪೂಜಾ, ನೀನು ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಸರಿ ಇವಾಗ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಹೇಗೆ ಸುಮ್ಮನಿರೋಕ್ಕಾಗುತ್ತೆ ರೋಹಿಣಿ, ಇರೋ ಸತ್ಯನ ಹೇಳಲೇಬೇಕಲ್ಲ ಅಂತಾಳೆ ಪೂಜಾ. ಅದು ಅಲ್ಲದೆ ಸುಳ್ಳು ಹೇಳಿ ನೀನು ಎಲ್ಲರೂ ಏಮಾರಿಸ್ತಿದ್ದಿದ್ದು ನಿಜನೇ ಅಲ್ವಾ ಅಂತಾಳೆ ಪೂಜಾ. ಸರಿಯಾದ ಟೈಮ್ ನೋಡಿ ನಾನು ಎಲ್ರಿಗೂ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಅದಕ್ಕೂ ಮುಂಚೆ ನಾನು ಮನೋಜ್ ಇಬ್ಬರೂ ಲೈಫಲ್ಲಿ ಒಳ್ಳೆ ಸ್ಟೇಜಲ್ಲಿರಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಈಗ ಎಲ್ಲ ಹೋಯ್ತು ಅಂತ ರೋಹಿಣಿ ಅಳ್ತಿರ್ತಾಳೆ. ಸರಿ, ಇವಾಗ ಮನೋಜ್ ಅವ್ರು ಏನು ಹೇಳಿದ್ರು ಅಂತಾಳೆ ಪೂಜಾ. ಅವ್ರು ಏನು ಹೇಳೋಕ್ಕೆ ಸಾಧ್ಯ, ಅವರಮ್ಮ ಅವ್ರನ್ನ ಮಾತಾಡೋಕ್ಕೆ ಬಿಟ್ಟಿಲ್ಲ ಅಂತಾಳೆ ರೋಹಿಣಿ. ಅವರು ನೀನು ಮಾಡಿರೋದೆಲ್ಲ ತಪ್ಪು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರಾ, ಅಥವಾ ನಿನಗೆ ಮೊದಲೇ ಮದುವೆ ಆಗಿತ್ತು, ನಿನಗೊಂದು ಮಗು ಇದೆ ಅಂತ ಅದು ಗೊತ್ತಾಗ್ಬಿಡ್ತಾ ಅಂತಾಳೆ ಪೂಜಾ. ಅದೆಲ್ಲ ಗೊತ್ತಾದರೆ ನನ್ನ ಕತೆ ಮುಗ್ದೇ ಹೋಯ್ತು ಕಣೆ ಪೂಜಾ ಅಂತಾಳೆ ರೋಹಿಣಿ. ಅದು ನಿಜಾನೇ ಕಣೆ, ಈಗ ನೀನು ಶ್ರೀಮಂತೆ ಅಲ್ಲ ಅಂತ ಗೊತ್ತಾಗಿದ್ದ ತಕ್ಷಣ ನಿನ್ನ ಜುಟ್ಟಿಡ್ಕೊಂಡು ಜಾಲಾಡಿದ್ದಾರೆ. ಇನ್ನು ನಿನಗೆ ಮೊದಲೇ ಮದುವೆ ಆಗಿದೆ, ಒಂದು ಮಗು ಬೇರೆ ಇದೆ ಅಂತ ಏನಾದರೂ ಗೊತ್ತಾಗ್ಬಿಟ್ರೆ ನಿನ್ನ ತಲೆನೇ ಇರಲ್ಲ ಅಂತಾಳೆ ಪೂಜಾ. ಸರಿ ಸರಿ, ಟೆನ್ಷನ್ ಏನಾಗಬೇಡ, ಇನ್ಮೇಲೆ ಏನೇ ಮಾಡ್ತೀಯಾ ಅಂತಾಳೆ ಪೂಜಾ. ಇನ್ಮೇಲೆ ಏನು ಮಾಡೋದು ಅಂತ ನನಗೂ ಗೊತ್ತಿಲ್ಲ ಕಣೆ. ನಮ್ಮತ್ತೆ ಬೇರೆ ರೌದ್ರಾವತಾರ ತಾಳಿದ್ದಾರೆ, ಅದಕ್ಕೆ ತಾನೇ ಅವ್ರು ನಿನ್ನ ಮನೆಯಿಂದ ಆಚೆ ಹಾಕಿರೋದು. ಮತ್ತೆ ಇನ್ನೇನು ಮಾಡಬೇಕು ಅಂದ್ಕೊಂಡಿದ್ಯಾ ಅಂತಾಳೆ ಪೂಜಾ. ಮತ್ತೆ ನೀನು ಮನೆಗೆ ಹೇಗೆ ಹೋಗ್ತೀಯಾ ಅಂತ ಅನ್ನೋವಾಗ ಈಗ ತಾನೇ ಎಲ್ಲರೂ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ, ಏನು ಮಾಡಬೇಕು ಅಂತ ನಂತರ ಯೋಚನೆ ಮಾಡ್ತೀನಿ ಅಂತಾಳೆ ರೋಹಿಣಿ. ನಿನ್ನ ಐಡಿಯಾ ಎಲ್ಲ ನನಗೆ ಗೊತ್ತಾಗಲ್ಲ ಕಣೆ, ಇದಕ್ಕೂ ಮೇಲೆ ನಿಮ್ಮ ಅತ್ತೆ ನಿನ್ನನ್ನು ಮನೆ ಒಳಗೆ ಸೇರಿಸ್ಕೋತಾರೆ ಅಂತ ನನಗನ್ನಿಸ್ತಾ ಇಲ್ಲ ಅಂತಾಳೆ. ಮೂರು ಜನ ಸೊಸೆಯರಲ್ಲಿ ನಿನ್ನೇ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಿದ್ರು, ಈಗ ನಿನ್ನಿಂದನೇ ಅವಮಾನ ಆಗಿದೆ. ಈಗ ನೋಡಿದ್ರೆ ಈ ಥರ ಇದ್ದಾರೆ, ಅವ್ರ ಆಟಿಟ್ಯೂಡೇ ವಿಚಿತ್ರವಾಗಿದೆ ಅಂತಾಳೆ ಪೂಜಾ. ಖಂಡಿತ ಆ ಮೀನಾ ಜೊತೆ ಹೇಗೆ ಕೆಟ್ಟದಾಗಿ ನಡ್ಕೋತಾರೋ ಅದೇ ರೀತಿ ನನ್ನ ಜೊತೆನೂ ನಡ್ಕೋತಾರೆ ಅಂತಾಳೆ ರೋಹಿಣಿ. ಅದೆಲ್ಲ ನಡೆಯೋಕೆ ನೀನು ಮನೆಗೆ ಹೋದರೆ ತಾನೇ, ನೀನು ನಾ ಮನೆಗೆ ಬರಬೇಡ ಅಂತ ಹೇಳಿದಾರಲ್ಲ, ಹೇಗೆ ಹೋಗ್ತೀಯಾ ಅಂತಾಳೆ ಪೂಜಾ. ಅವ್ರು ಬರಬೇಡ ಅಂದಿದ ತಕ್ಷಣ ನಾನು ಹೋಗದೆ ಇರೋಕ್ಕಾಗುತ್ತಾ? ನಾನು ಆ ಮನೆ ಸೊಸೆ, ಮನೋಜ್ ಅವ್ರ ಹೆಂಡ್ತಿ. ನಮ್ಮತ್ತೆ ನನ್ನ ಜೊತೆ ಆ ರೀತಿ ನಡ್ಕೊಂಡಿರ್ಬೋದು, ಆದರೆ ನಮ್ಮ ಮಾವ ಹಾಗೆಲ್ಲ ಅಲ್ಲ, ಖಂಡಿತ ನನ್ನನ್ನು ಮನೆಗೆ ಕರ್ಸ್ಕೋತಾರೆ ಅಂತಾಳೆ. ಮಾವನಿಗೆ ಎಲ್ಲರೂ ಒಂದಾಗಿರಬೇಕು ಅನ್ನೋ ಆಸೆ ಇದೆ, ಖಂಡಿತ ಅವರು ಏನಾದರೂ ಒಂದು ಮಾಡೇ ಮಾಡ್ತಾರೆ. ನಾನು ಆ ಮನೆಗೆ ಹೋಗೇ ಹೋಗ್ತೀನಿ, ನಾನು ಅಂದ್ಕೊಂಡಿರೋ ಹಾಗೆ ಮನೋಜ್ ಅವ್ರ ಜೊತೆ ಜೀವನ ಮಾಡೇ ಮಾಡ್ತೀನಿ ಅಂತಾಳೆ. ಇಷ್ಟೆಲ್ಲ ಆದಮೇಲೂ ಇಷ್ಟೊಂದು ಕಾನ್ಫಿಡೆಂಟ್ ಇದೆಯೇನೆ ನಿನಗೆ? ನೀನು ಅಂದ್ಕೊಂಡಾಗೆ ನಡೆದ್ರೇನೋ ಸರಿ ಅಂತಾಳೆ. ನಡೆದೇ ನಡೆಯುತ್ತೆ, ನೀನು ಹೋಗಿ ನನಗೊಂದು ಕಪ್ ಕಾಫಿ ಮಾಡ್ಕೊಂಡು ಬಾ ಅಂತ ರೋಹಿಣಿ ಹೋಗ್ತಾಳೆ. ಈ ಕಡೆ ಮೀನಾ ಮನೇಲಿ ಇಷ್ಟೊಂದೆಲ್ಲ ಆಗೋಯ್ತಲ್ಲ ಅಂತ ಹೇಳ್ತಿರ್ತಾಳೆ. ಇಷ್ಟೆಲ್ಲ ಆಗಿದ್ದು ಆ ಪೆಂಗಿನಿಂದನೇ ಅಂತಾನೆ ಸೂರ್ಯ. ಅಲ್ಲಿ ರೋಹಿಣಿಯವರಲ್ವಾ ಎಲ್ಲರೂ ಏಮಾರಿಸಿ ತಪ್ಪು ಮಾಡಿರೋದು, ಮನೋಜ್ ಅವ್ರ ಮೇಲೆ ಯಾಕೆ ಹೇಳ್ತೀರಾ ಅಂತಾಳೆ ಮೀನಾ. ಈ ಪೆಂಗೆ ಇದನ್ನಲ್ಲ ಚಿಕ್ಕದ್ರಿಂದನೂ ದುರಾಸೆ ಅವನಿಗೆ, ನಾನು ದೊಡ್ಡ ಕೋಟೀಶ್ವರ ಆಗಬೇಕು, ಶ್ರೀಮಂತ ಆಗಬೇಕು ಅನ್ನೋದೇ ಅವನ ಆಸೆ. ಅದನ್ನೇ ಹೇಳಿರ್ತಾನೆ. ಈ ಪಾರ್ಲರಮ್ಮ ನಾನು ದೊಡ್ಡ ಕೋಟೀಶ್ವರಿ ಶ್ರೀಮಂತೆ ಅಂತ ಹೇಳಿದಾಳೆ, ಎಲ್ಲರೂ ಏಮಾರ್ಸ್ಕೊಂಡು ಬಂದಿದ್ದಾಳೆ, ಎಲ್ಲರನ್ನೂ ಆಟ ಆಡಿಸಿದ್ದಾಳೆ, ಇದಕ್ಕೆಲ್ಲ ಕಾರಣ ಇವನೇ ಅಂತಾನೆ ಸೂರ್ಯ. ಮನೋಜ್ ರೂಮಿಂದ ಆಚೆ ಬರ್ತಿರ್ತಾನೆ. ಬಂದವನೇ ಹೋಗೋದು ನೀರು ಕುಡಿಯೋದು, ಹೋಗೋದು ನೀರು ಕುಡಿಯೋದು ಹೀಗೆ ಮಾಡಿ ನಾಲ್ಕೈದು ಸರಿ ಹೋಗಿ ಹೋಗಿ ನೀರು ಕುಡಿತಿರ್ತಾನೆ. ಇವನೇನು ಮೀನಾ ಹೀಗೆ ಹೋಗಿ ನೀರು ಕುಡಿತಿದ್ದಾನೆ ಅಂತಾನೆ ಸೂರ್ಯ. ಬೇಜಾರು ಮಾಡ್ಕೊಂಡು ಕುಡಿತಿರ್ಬೋದು ಅಂತಾಳೆ ಮೀನಾ. ಅಷ್ಟರಲ್ಲಿ ರಂಗನಾಥ್ ಅವರು ಅಲ್ಲಿಗೆ ಬರ್ತಾರೆ. ಏನೋ ಮನೋಜ, ಏನು ಮಾಡಬೇಕು ಅಂದ್ಕೊಂಡಿದ್ಯಾ ಅಂತಾರೆ. ನಾನೇನಪ್ಪ ಮಾಡೋಕ್ಕಾಗುತ್ತೆ ಅಂತಾನೆ ಮನೋಜ. ರೋಹಿಣಿ ನಿನ್ನ ಹೆಂಡ್ತಿ ಕಣೋ, ಅವಳು ಯಾಕೆ ಹೀಗೆ ಮಾಡಿದ್ಲು ಅಂತ ನೀನು ಒಂದ್ಸರಿ ಕೇಳಬಾರ್ದಾ ಅಂತಾರೆ. ನಾನು ಯಾಕಪ್ಪ ಅವಳನ್ನು ಕೇಳಲಿ ಅಂತಾನೆ. ಲೇ, ಅವ್ರನ್ನ ಕೇಳಿದೆ ಇನ್ನೇನು ಪಕ್ಕದ ಮನೆಯವ್ರು ನಾವು ಕೇಳ್ತೀಯಾ? ನಿನ್ನ ಹೆಂಡ್ತಿನ ನೀನೇ ಕೇಳಬೇಕು ಕಣೋ ಅಂತಾನೆ ಸೂರ್ಯ. ಏಯ್, ಇದು ಗಂಡ ಹೆಂಡ್ತಿರ್ ವಿಷಯ, ಮಧ್ಯದಲ್ಲಿ ನೀವಿಬ್ಬರು ತಲೆ ಹಾಕ್ಬೇಡಿ ಅಂತಾನೆ ಮನೋಜ. ಏನು ಮಾವ ಇದು, ಇವ್ರು ಈಗ ಹೇಳ್ತಿದ್ದಾರೆ, ನೀವು ಎಲ್ಲರೂ ಒಟ್ಟಾಗಿರ್ಬೇಕು ಅಂತ ತಾನೇ ಹೇಳಿರೋದು, ಇವ್ರು ನೋಡಿದ್ರೆ ಗಂಡ ಹೆಂಡ್ತಿರ್ ವಿಷಯ ಮಧ್ಯದಲ್ಲಿ ತಲೆ ಹಾಕ್ಬೇಡಿ ಅಂತ ಹೇಳ್ತಿದ್ದಾರೆ. ಮನೆಯಲ್ಲಿ ಈ ಥರ ಏನಾದರೂ ಆದರೆ ಎಲ್ಲರೂ ಒಟ್ಟಾಗಿ ಸೇರಿ ತಾನೇ ಸಮಸ್ಯೆನ ಬಗೆಹರಿಸ್ಬೇಕು ಅಂತಾಳೆ ಮೀನಾ. ಮೀನಾ, ನೀನು ಈಗ ಹೇಳಿದ್ರೆ ಕೇಳ್ತಾನ ಅವನು? ನಾನು ಜೋರು ಜೋರಾಗಿ ಹೇಳಿದ್ರೇನೆ ಕೇಳಲ್ಲ. ಲೇ ಪಂಗ್ಯ, ಅಪ್ಪ ಹೇಳೋದನ್ನ ಸ್ವಲ್ಪ ಕೇಳು, ಅವ್ರು ಹೇಳೋದೆಲ್ಲ ನಮ್ಮೊಳ್ಳೇದಕ್ಕೆ, ಅವ್ರು ಹೇಳೋದೆಲ್ಲ ಸರಿಯಾಗೇ ಇರುತ್ತೆ, ಅವ್ರು ಹೇಳ್ದಾಗ ಮಾಡು ತಿಳಿತಾ ಅಂತಾರೆ. ನೋಡು ಮನೋಜ್, ತಪ್ಪೋ ಸರಿನೋ, ರೋಹಿಣಿ ನಿನ್ನ ಹೆಂಡ್ತಿ, ಈ ಮನೆ ಸೊಸೆ, ಅವಳೇನಕ್ಕೆ ನಮ್ಮನ್ನೆಲ್ಲ ಏಮಾರಿಸಿದ್ಲು, ಯಾಕೆ ಈ ಥರ ಮಾಡಿದ್ಲು ಅನ್ನೋ ವಿಷಯನಾದರೂ ತಿಳ್ಕೊಬೇಕಲ್ವಾ? ಹೋಗಿ ಅವಳನ್ನ ಕರ್ಕೊಂಡು ಬಾ, ಅವಳ ಜೊತೆ ಮಾತಾಡು ಅಂತಾರೆ ರಂಗನಾಥ್ ಅವರು. ನಾನು ಯಾಕಪ್ಪ ಅವಳ ಜೊತೆ ಮಾತಾಡಬೇಕು, ಅವಳನ್ನೇನಕ್ಕೆ ಕರ್ಕೊಂಡು ಬರಬೇಕು? ಅವಳು ನಮ್ಮನ್ನೆಲ್ಲ ಏಮಾರಿಸಿದಾಳೆ, ನಾನು ಎಷ್ಟು ನಂಬಿದ್ದೆ ಅವಳನ್ನ, ಅವಳೇ ನನಗೆ ಮೋಸ ಮಾಡಿಬಿಟ್ಲು ಅಂತಾನೆ ಮನೋಜ. ಲೇ, ನೀನು ಸಕ್ಕರೆ ಥರನೇ ಆಡ್ತಿದೀಯಲ್ಲೋ, ಏ ಅಮ್ಮನ ಬಗ್ಗೆ ಈ ಥರ ಎಲ್ಲ ಮಾತಾಡಬೇಡ ಕಣೋ ಅಂತಾನೆ ಮನೋಜ. ಅವ್ರು ಹೇಳಿದ್ದೆ ಸರಿ ಅಂತ ಅನ್ನೋವಾಗ, ಲೇ ಏನು ಸರಿ ನೋಡು ಮನೋಜ, ಅಪ್ಪ ಹೇಳ್ದ ಕೇಳು, ಅಪ್ಪ ಮೂರು ಜನ ಸೊಸೆಯನ್ನು ಒಂದೇ ಥರ ನೋಡ್ತಾರೆ, ನಾವೆಲ್ಲರೂ ಒಟ್ಟಾಗಿ ಚೆನ್ನಾಗಿರ್ಬೇಕು ಅನ್ನೋದನ್ನ ಬಯಸೋರು ಅಪ್ಪನೇ ಕಣೋ, ಅಪ್ಪನ ಮಾತು ಕೇಳು, ಹೋಗಿ ಪಾರ್ಲರ್ ಅಮ್ಮನ ಕರ್ಕೊಂಡು ಬಾ ಅಂತಾನೆ ಸೂರ್ಯ. ಅದೆಲ್ಲ ಆಗೋಲ್ಲ ಕಣೋ, ನಾನು ಕರ್ಕೊಂಡು ಬರಲ್ಲ, ಈ ಥರ ಮಾಡೋದೆಲ್ಲ ಸರಿಯಲ್ಲ ಮನೋಜ ಅಂತಾರೆ ರಂಗನಾಥ್ ಅವರು. ಆಗಲ್ಲ ಅಪ್ಪ, ನಾನಂತೂ ಅವಳನ್ನ ಕರ್ಕೊಂಡು ಬರಲ್ಲ. ನೋಡಪ್ಪ, ಇದು ಗಂಡ ಹೆಂಡ್ತೀರ್ ವಿಷಯ, ಇದನ್ನೆಲ್ಲ ನಾವು ನಾವೇ ನೋಡ್ಕೋತೀವಿ, ನೀವು ಸುಮ್ಮನೆ ತಲೆ ಕೆಡಿಸ್ಕೋಬೇಡಿ ಅಂತಾನೆ. ಏನಪ್ಪ ಇವನು ಲೂಲ್ ಲೂಲ್ ಥರ ಮಾತಾಡ್ತಿದ್ದಾನೆ. ಲೇ ಮನೋಜ, ಅಪ್ಪನ ಹತ್ರ ಸರಿಯಾಗಿ ಮಾತಾಡೋದು ಕಲಿ, ಈ ಥರ ಎಲ್ಲ ಮಾತಾಡಿದರೆ ಸರಿಯಾಗಿರಲ್ಲ ನೋಡು ಅಂತ ಸೂರ್ಯ ಬೈತಿರ್ತಾನೆ. ಏನ್ರಿ ಸುಮ್ಮನಿರಿ ಅಂತಿರ್ತಾಳೆ ಮೀನಾ. ಏನು ನಿಮ್ಮ ವಿಷಯದಲ್ಲಿ ಅಪ್ಪ ತಲೆ ಇಡಬಾರ್ದಾ? ಅವ್ರೇನಾದರೂ ಇರಲಿಲ್ಲ ಅಂದರೆ ನೀನು ಇಲ್ಲ ನಾನು ಇಲ್ಲ, ನಮ್ಮ ಕುಟುಂಬನೇ ಇರ್ತಿರ್ಲಿಲ್ಲ, ತಲೆ ಇಡಬಾರ್ದಂತೆ ತಲೆ ಇಡಬಾರ್ದು ಅಂತ ಸೂರ್ಯ ಬೈತಿರ್ತಾನೆ. ಲೇ ಅಮ್ಮ ಮಾಡಿರೋದು ಸರಿಯಾಗೇ ಇದೆ ಕಣೋ, ಅವಳು ಮಾಡಿರೋ ತಪ್ಪಿಗೆ ಪನಿಷ್ಮೆಂಟ್ ಕೊಟ್ಟಿದ್ದಾರೆ ಅಂತಾನೆ ಮನೋಜ. ನೋಡು ಮನೋಜ, ನಿಮ್ಮಮ್ಮ ಏನೋ ಕೋಪದಲ್ಲಿ ಆ ರೀತಿ ಮಾಡಿದಾಳೆ, ಅವಳ ಕೋಪ ಕಡಿಮೆ ಆದಮೇಲೆ ಅವಳೇ ಸುಮ್ಮನಾಗ್ತಾಳೆ, ಹೋಗಿ ರೋಹಿಣಿನ ಕರ್ಕೊಂಡು ಬಾ ಅಂತಾರೆ. ಇಲ್ಲ ಅಪ್ಪ, ಅಮ್ಮ ಹೇಳೋವರೆಗೂ ನಾನು ಅವಳ ಜೊತೆ ಮಾತಾಡೋದು ಇಲ್ಲ, ಅವಳು ನೋಡೋದು ಇಲ್ಲ, ಅವಳನ್ನ ಕರ್ಕೊಂಡು ಬರೋದು ಇಲ್ಲ. ನಾನು ಇಲ್ಲಿರೋದು ನಿಮಗೆ ಸಮಸ್ಯೆ ಆಗ್ತಿದ್ರೆ ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತಾನೆ ಮನೋಜ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.